ನಾವು ಬೆಂಗಳೂರಿಗೆ ತೆರಳಬೇಕು, ಅಲ್ಲಿ ಕೂಡ ರಾಜ್ಯ ಮಟ್ಟದ ಸರ್ಕಾರಿ ಕಾರ್ಯಕ್ರಮ ಇದೆ, ಅದರಲ್ಲಿ ನಾನು ಭಾಗವಹಿಸಬೇಕು ಅಂತ ಪ್ರದೀಪ್ ಈಶ್ವರ್ ಅವರು ಉತ್ಸಾಹದಿಂದ ಇಲ್ಲಿಂದ ತೆರಳಿದ್ರು. ತೆರಳಿದಾಗ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಏನಾಗಿದೆ ಅಂತ ತಾವೆಲ್ಲರೂ ಕೂಡ ಎಲ್ರಿಗೂ ಗಮನ ಬಂದಿತ್ತು. ಯಾಕಂತಂದರೆ ಸುಧಾ ಇವ್ರು ಮಾತಾಡುವಾಗ, ಪ್ರದೀಪ್ ಮಾತಾಡುವಾಗ ಕೆಳಗಡೆ ಕೂತಿದ್ದಂಥ ಜನ ಒಂದು ಪ್ರಚೋದನೆ. ಸಾಮಾನ್ಯವಾಗಿ ಯಾರೋ ಮಾತಾಡುವಾಗ ಕೆಲವು ಕಿಡಿಗೇರಿಗಳು ಅದ್ರ ಬಗ್ಗೆ ಅವರಿಗೆ ಡಿಸ್ಟರ್ಬ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು.
ಅಡ್ಡ
ಅದು ಅಲ್ಲಿರ್ತಕ್ಕಂಥವರು ದೊಡ್ಡವರಾದವರು ಕೂಡ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ. ಆವಾಗ ಇವರು ಕೂಡ ಸ್ವಲ್ಪ ವಿಚಲಿತರಾಗಿ ಏನು ತೊಂದರೆ ಕೊಡ್ತಾ ಇದ್ದಾರೆ ಅದನ್ನು ಮಾತಾಡೋ ದೃಷ್ಟಿಯಲ್ಲಿ ಸ್ವಲ್ಪ ಮಾತಾಡಿದರು. ಅಂದರೆ ಯಾಕೆ ಮಾತಾಡಿದ್ರು ಅಂತ ಕೂಡ ನಾವು ಯೋಚನೆ ಮಾಡ್ಬೋದು. ಆ ಥರ ಮಾತಾಡಬೇಕಾದ್ರೆ ಒಬ್ಬ ಸಭೆಯಲ್ಲಿ ಒಬ್ಬ ಶಾಸಕರು ಆ ಥರ ಮಾತಾಡಬೇಕಾದ್ರೆ ಅಲ್ಲಿ ಯಾವ ಥರ ಪ್ರಚೋದನೆ ಆಗಿದೆ ಅಂತಕ್ಕಂಥದ್ದು ಕೂಡ ನಾವು ಯೋಚನೆ ಮಾಡಬೇಕು. ಯಾಕಂತಂದರೆ ನಾವು ದುರಾದೃಷ್ಟ ಬಲಿಜಿಗರ ಜನಾಂಗಕ್ಕೆ ಕರ್ನಾಟಕದಲ್ಲಿ ನಿಜವಾಗ್ಲೂ ಕೂಡ ನಾವು ಶೋಷಿತರೇ ಅಂತ ಹೇಳ್ಬೋದು ಅಂತ ನಾನು ಕೊಡ್ತೀನಿ. ಯಾಕಂತಂದರೆ ಮೊದಲಿಗೆ ಸುಮಾರು ಐದು ಜನ ಆರು ಜನ ಶಾಸಕರು ಇರ್ತಾಯಿದ್ರು, ಎಂಟು ಜನ ಆರು ಜನ ಐದು ಜನ ಈ ಥರ ಪ್ರತಿಯೊಂದು ಈ ಚ ವಿಧಾನಸಭೆಯಲ್ಲಿ ಇರ್ತಾಯಿದ್ರು.
ಎಂಟು ಜನ.
ಇವತ್ತು ಕರ್ನಾಟಕದಲ್ಲಿ ಏಕೈಕ ಶಾಸಕರು, ಬಲಿಜಿಗ ಜನಾಂಗದ ಏಕೈಕ ಶಾಸಕರು ಅಂದರೆ ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್ ಅವರು. ಇಡೀ ಕರ್ನಾಟಕದಲ್ಲಿ ಲೋಕಸಭಾ ಸದಸ್ಯರು ಯಾರಾದರೂ ಇದ್ದಾರೆ ಅಂದರೆ ಒಬ್ಬ ಪಿ ಸಿ ಮೋಹನ್ ರಾವ್. ಆ ಮಟ್ಟಕ್ಕೆ ನಾವಿದ್ದೀವಿ. ಆದರೂ ಕೂಡ ಇವತ್ತು ಏನು ಟು ಎಗೆ ಸೇರಬೇಕು ಅನ್ನೋ ಒಂದು ವಿಚಾರದಲ್ಲಿ ಅಲ್ಲಿ ಏನು ವಾದ ವಿವಾದಗಳಾಗಿದೆ ಅಂತಂದರೆ ಅದು ನಿಜವಾಗಲೂ ನಮ್ಮ ಜನಾಂಗದ ನಮ್ಮ ದುರದೃಷ್ಟ. ಅಲ್ಲಿದ್ದಂಥ ಮುಖಂಡರು ಕೂಡ ಅದನ್ನು ಸರಿ ಮಾಡುವಂಥ ಪ್ರಯತ್ನ ಮಾಡ್ಬೋದಾಗಿತ್ತು.
ಅದೇ ರೀತಿ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ತಾತಯ್ಯನವರ ಜಯಂತಿ ಆಯಿತು. ಆ ಒಂದು ಜಯಂತಿಯಲ್ಲಿ ನಮ್ಮ ಶಾಸಕರು ಮಾತಾಡೋ ಒಂದು ಸಂದರ್ಭದಲ್ಲಿ ರಮೇಶ್ ಅನ್ನೋ ಒಬ್ಬ ಅವರು ಪಿ ಸಿ ಮೋಹನ್ರವರು ಇನ್ ಸುರೇಶ್ ಅನ್ನೋರು ಡಿ ಕೆ ಸುರೇಶ್ ಅಂತ P C P C ಮೋಹನ್ರವರ ಶಿಷ್ಯರಾಗಿದ್ದರು ಹಿಂದೆ.
ಸುರೇಶ್ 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 D K Suresh.
ಅವರೇ ಬಿ ಬಿ ಎಂ ಪಿಯಲ್ಲಿ ಟಿಕೆಟ್ ಕೊಡಿಸಿ ಸೋತಿದ್ದರು ಅಲ್ಪಮತಗಳಿಂದ. ಮೊನ್ನೆ ಈ ಹಿಂದೆ ನಡೆದಂತಹ ಮೊನ್ನೆ ಒಂದು ಆರೇಳು ವರ್ಷದಿಂದ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಅವರು ಟಿಕೆಟ್ ಸಿಗಲಿಲ್ಲ. ಹಾಗಾಗಿ ಪಿ ಸಿ ಮೋಹನ್ರವರೇ ಕೊಡಿಸ್ಲಿಲ್ಲ ಅಂಥೇಳಿ ಅವ್ರ ಮೇಲೆ ವೈಯಕ್ತಿಕವಾಗಿ ದ್ವೇಷ ಅವ್ರಿಗಿತ್ತು ಸುರ್ ಸುರೇಶ್ರವರಿಗೆ.
ಗಲಾಟೆ ಮಾಡಿ ಅಲ್ಲಿ ಗಲಾಟೆ ಮಾಡಿರೋದು ಅವ್ರು.
ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ಗಲಭೆ ಸೃಷ್ಟಿ ಮಾಡಬೇಕು, ಪಿ ಸಿ ಮೋಹನ್ರವ್ರಿಗೂ ಮಾನ್ಯ ಶಾಸಕರಿಗೆ ತಗ್ಲಿಕ್ಕಬೇಕು ಅಂತೇಳಿ, ಪಿ ಸಿ ಮೋಹನ್ರವ್ರ ಮೇಲೆ ಇವ್ರನ್ನ ಎತ್ಕಟ್ಟಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಅವತ್ತು ಈ ಸುರೇಶ್ ಅನ್ನೋರು ಬೇಕು ಅಂತ ಗಲಭೆಯನ್ನು ತೆಗೆದರು. ಆ್ಯಕ್ಚುಲಿ ಈಗ ಪಿ ಸಿ ಮೋಹನ್ರವ್ರ ಜೊತೆ ಅವರಿಲ್ಲ.
ವಾಸ್ತವಾಂಶ ತಿಳಿದುಕೊಂಡ್ಮೇಲೆ ಯಾಕಂದರೆ ಇವರಿಬ್ಬರಿಗೂ ತಗ್ಲಿಕ್ಕೆ ಬೇಕು, ಜನಾಂಗವನ್ನು ಒಡಿಬೇಕು, ಪಿ ಸಿ ಮೋಹನ್ರವರು ನನಗೆ ಅನ್ಯಾಯ ಮಾಡಿದ್ದಾರೆ ಅಂಥೇಳಿ ಈ ಸುರೇಶ್ ಅನ್ನೋರು ಬೇಕು ಅಂತ ಪ್ರಚೋದನೆ ಮಾಡಿದ್ರು.
ಇಡೀ ರಾಜ್ಯದಲ್ಲೇ ಯಾರೂ ಅಷ್ಟು ಅದ್ಧೂರಿ ಕಾರ್ಯಕ್ರಮ ಮಾಡಿಲ್ಲ. ಕನಿಷ್ಠ ಅಂದರೆ ಪ್ರತಿಯೊಬ್ಬ ಬಡ ಬಲಿಜಿಗ ಕೂಡ ಐನೂರು ಸಾವಿರ ಕೊಟ್ಟಿದ್ದಾರೆ ಆ ಕಾರ್ಯಕ್ರಮ ಆಗಬೇಕಂದ್ರೆ. ಒಬ್ಬರಿಂದ ಆ ಕಾರ್ಯಕ್ರಮ ಆಗಿಲ್ಲ. ಶ್ರೀಮಂತರು ಎಷ್ಟೇ ಇರ್ಬೋದು, ಒಂದು ಪಲ್ಲಕ್ಕಿ ತರಬೇಕಾದ್ರೆ ಅಷ್ಟು ದೊಡ್ಡ ಕಾರ್ಯಕ್ರಮ ನಾವು ಮಾಡಿದ್ರೂ ಆಯೋಜನೆ ಮಾಡಿ ಅಲ್ಲಿಗೆ ಕಳಿಸ್ಕೊಟ್ರೆ ನೀವು ಅವಮಾನ ಮಾಡ್ತೀರಲ್ಲ, ಯಾವ ಧರ್ಮ ಇದು? ಯಾವ ಧರ್ಮ ರೀ?
ಯಾರು ಸರ್ ಅವಮಾನ ಮಾಡಿದ್ರು? ಪಿ ಸಿ ಮೋಹನ್ ಅವರ? ಅವರು ಅವ್ರನ್ನ ಅಂದಿಲ್ಲ ಸರ್, ಯಾರು ಮಾತಾಡಿದ್ರೆ ಅವ್ರು ಅಂದಿಲ್ಲ ಅವರ ಮಾತು.
ಅಲ್ಲ, ಯಾವ ಯಾವ ಧರ್ಮ ಅಲ್ಲ?
ಪಿ ಸಿ ಮೋಹನ್ಗೂ ತಾರಾ ಅವ್ರಿಗೂ ಅಂದಿಲ್ಲ,
ಪಿ ಸಿ ಮೋಹನ್ ಅವರಲ್ಲ ಸರ್,
ದಯವಿಟ್ಟು ಪಿ ಸಿ ಮೋಹನ್ ಅಣ್ಣ ಅಲ್ಲ, ತಾರಾ ಅಲ್ಲ, ಯಾರೂ ಅಲ್ಲ.
ಇನ್ನೊಬ್ರಿಗೂ ಅಂದಿಲ್ಲ, ಯಾರಿಗೂ ಅಂದಿಲ್ಲ.
ವೇದಿಕೆ ಮುಂಭಾಗದಲ್ಲಿ ಕಿಡಿಗೇಡಿಗಳಿದ್ದಾರಲ್ವಾ, ಅವರೇನೂ ಮಾಡಿರಲ್ಲ.
ಆ ಕಿಡಿಗೇಡಿ ಅನ್ನೋನು ಬಂದಿದ್ನಲ್ಲ, ಅವ್ನು
ಓಪನ್ ಆಗಿ ಹೇಳ್ತೀನಿ, ಅವರೇನು ಯಾವ ಪಲ್ಲಕ್ಕಿನೂ ಮಾಡಿರಲ್ಲ.
ಒಬ್ಬನೇ ಒಬ್ಬನೇ ಅದು. ಹ್ಞೂ ಬೆಂಕಿ ಹಚ್ಚಿ.
ಅವರು ನೇರವಾಗಿ ರಾ ಬೆಂಕಿ ಹಚ್ಚೋದಕ್ಕೆ ಹೋಗಿದ್ದಾರಷ್ಟೇ.
ಬೆಂಕಿ ಹಚ್ಚಕ್ಕೆ ಹೋಗಿದ್ದಂತ ಒಂದು ಹೇಳಿ.
ಚೆನ್ನಾಗಿದ್ದೀವಿ ನಾವೆಲ್ಲನೂ, ಬೆಂಕಿ ಹಚ್ಚೋದಕ್ಕೆ ಹೋಗಿದ್ದಾರಷ್ಟೇ.